ಮಂಡ್ಯ ಜಿಲ್ಲೆಯ ಕೆಆರ್‌ಪೇಟೆ ತಾಲೂಕಿನ ಹೆಗ್ಗಡಹಳ್ಳಿ ಗ್ರಾಮದಲ್ಲಿ ಭಾರೀ ಮಳೆಯ ಆರ್ಭಟಕ್ಕೆ ಭಾರೀ ಹಾನಿಯಾಗಿದ್ದು, ವರುಣನ ಅವಾಂತರಕ್ಕೆ ಬಡ ಕುಟುಂಬವೊಂದು ಕಂಗಾಲಾಗಿದೆ. ಹಲವು ವರ್ಷಗಳಿಂದ ಶಿಥಿಲಗೊಂಡ ಮನೆಯಲ್ಲಿ ವಾಸವಿದ್ದ ಹೆಗ್ಗಡಹಳ್ಳಿ ಶಿವಕುಮಾರ್ ಎಂಬುವರು ಸಾಲ ಮಾಡಿ ನಿರ್ಮಿಸಿದ್ದ ಹೊಸ ಮನೆಯ ಗೃಹ ಪ್ರವೇಶಕ್ಕೆ ಇನ್ನೇನು ಒಂದು ತಿಂಗಳು ಬಾಕಿ ಇರುವಾಗಲೇ ನಿನ್ನೆ ರಾತ್ರಿ ಗಾಳಿ ಸಹಿತ ಸುರಿದ ಭಾರೀ ಮಳೆಗೆ ಮನೆಯ ಮೇಲ್ಛಾವಣಿಯ ಸಿಮೆಂಟ್ ಶೀಟ್ಗಳು ಸಂಪೂರ್ಣವಾಗಿ ಛಿದ್ರಗೊಂಡು ಪುಡಿ ಪುಡಿಯಾಗಿವೆ. ಮನೆಗೆ ಭಾರೀ ಹಾನಿಯಾಗಿದ್ದು, ಇದರಿಂದ ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗಿರುವ ಶಿವಕುಮಾರ್ ಕುಟುಂಬ ಸೂಕ್ತ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಮನವಿ ಮಾಡಿದೆ.
ನೀರೆಲ್ಲ ಕುಡ್ಕೊಬಾರ್ದು. ಮಳೆ ಹೊಡೆದು 5 ನಿಮಿಷಕ್ಕೆ ಕೆರ್ಕಂಡ ಕಣವೆ ಎಲ್ಲ ಬೈಲು.
ಶಿವೇಗೌಡ ಅಂತ. ನಾವು ಶೀಟ್ ಮನೆ ಕಟ್ಟಿದ್ದೆವು. ಒಂದು 30-40 ಸೀಟನ್ನೇ ಎಲ್ಲ ಒಡೆದೋಗ್ಬಿಟ್ಟೈತೆ ಗಾಳಿ ಬಿರುಗಾಳಿ ಸಹಿತ ಮಳೆಯಿಂದ. ನಾವೊಂದು 3-4 ವರ್ಷದಿಂದ ಸೆಡ್ಡಲ್ಲಿದ್ದ ಈಗ ಒಂದು ವಾರದಲ್ಲಿ ಗೃಹಪ್ರವೇಶ ಮಾಡ್ಕೊಳ್ಳೋಣ ಅಂತ ಎಲ್ಲ ಇದು ಮಾಡಿದ್ದು. ಬಿರುಗಾಳಿ ಸಹಿತ ಮಳೆಯಿಂದ ಎಲ್ಲ ಸೀಟೆಲ್ಲ ಹಾನಿಯಾಗಿ ತುಂಬ 1 ಲಕ್ಷ ತನಕ ನಮಗೆ ನಷ್ಟ ಆಗಿದೆ. ಸಂಬಂಧಪಟ್ಟ ಯಾರೇ ಅಧಿಕಾರಿಗಳಿಂದ ಶಿವಕುಮಾರ್, DK Shivakumar ಆಗಲಿ siddaramaiaha ನಮಗೊಂದು ಸ್ವಲ್ಪ ಸಹಾಯ ಹಸ್ತ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೋತೀವಿ ಸರ್.
ಅಧಿಕಾರಿಗಳಿಂದ ನಮಗೆ ಸಹಾಯ ಆಗಬೇಕಾಗಿದೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.